ಶ್ರೀ ರಾಮಕೃಷ್ಣ ನಾಯಕ್, ಆರ್ ಕೆ ಅಂತಲೇ ಇವರು ಪ್ರಸಿದ್ಧಿ. ರಾಮಕೃಷ್ಣ ನಾಯಕರ ವಿಶೇಷವಾದ ಸಾಧನೆಯನ್ನು ಹೇಳಬೇಕು ಅಂದ್ರೆ, ಎಲ್ಲರಂತೆ ಇವರು ಹೋರಾಟಗಾರ. ಅನೇಕ ಸಂದರ್ಭಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದಲೇ ಇವರು ಸಕ್ರಿಯವಾಗಿ ಹಿಂದೂ ಸಮಾಜದ ಎಲ್ಲ ಆಗುಹೋಗುಗಳ, ಹೋರಾಟಗಳ ಮತ್ತು ಯಾವುದೇ ರೀತಿಯ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ವೃತ್ತಿಯಲ್ಲಿ ಇವರು ಟೈಲರ್. ಇವರ ವೃತ್ತಿ ಜೊತೆ ಜೊತೆಗೇನೆ ಈ ಪ್ರವೃತ್ತಿಯಾಗಿ ಇದನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ತಮ್ಮ ಮೂಲಕ ಯಾವ ರೀತಿಯಾಗಿ ಸೇವೆಯನ್ನು ಮಾಡಬಹುದು ಅನ್ನುವಂಥ ವಿಚಾರದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ, ಸಂಘಟನೆಗೆ ಬೆಂಬಲ ಆಗುವಂತಹ ಎಲ್ಲ ಸಕ್ರಿಯ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಆರ್ ಕೆ ಟಿವಿ ಅನ್ನುವಂಥ ಒಂದು ಚಾನೆಲ್ ಮೂಲಕ ಈಗಾಗಲೇ ದೇಗುಲ ದರ್ಶನ ಎಂಬ ಒಂದು ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದರು. ಈ ಒಂದು ಕಾರ್ಯಕ್ರಮದ ಮೂಲಕ ಪ್ರತಿ ಹಿಂದುವಿನ ಮನೆ ಮನಗಳನ್ನ ತಲುಪಿ ಅದಷ್ಟು ಸಾಕಷ್ಟು ಪರಿವರ್ತನೆಯನ್ನ ಮಾಡುವಂತಹ ಇದರಲ್ಲಿ ಅವರು ಸಕ್ರಿಯವಾಗಿ ತೊಡಗಿಸಿಕೊಂಡು ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತು ಕೂಡ ತನ್ನ ವೃತ್ತಿ ಜೀವನದ ಜೊತೆಯಲ್ಲಿ ಪ್ರವೃತ್ತಿಯಾಗಿ ಇದನ್ನ ಉಳಿಸಿಕೊಂಡು ಅವರ ಕಷ್ಟ, ಅನೇಕ ಕಷ್ಟಗಳ ಜೊತೆಯಲ್ಲಿ ಇವರು ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾರೆ ರಾಮಕೃಷ್ಣ ನಾಯಕರು. ಅವರು ಇಷ್ಟೇ ಅಲ್ಲ, ಈ ಭಟ್ಕಳದ ಪ್ರಖ್ಯಾತ ಶಕ್ತಿ ಕೇಂದ್ರವಾದಂತಹ ಶ್ರೀ ದಂಡಿನ ದುರ್ಗಾ ದೇವಸ್ಥಾನದ ಆಡಳಿತ ಮಂಡಳಿಯ ಪ್ರಮುಖ ಸದಸ್ಯರಾಗಿ ದುಡಿಯುತ್ತಾ ಅನೇಕ ಸಂಘರ್ಷಗಳಿಂದ ಆ ದೇವಸ್ಥಾನವನ್ನು ಉಳಿಸಿಕೊಳ್ಳುವಲ್ಲಿ ಪ್ರಮುಖ ಪ್ರಮುಖ ಪಾತ್ರವನ್ನು ವಹಿಸಿ ಆ ದೇವಸ್ಥಾನವನ್ನು ಇವತ್ತು ನಮ್ಮ ಹಿಂದೂ ಸಮಾಜದ ಸುಪರ್ದಿಗೆ ಬರುವಲ್ಲಿ ಬಹಳ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ಸಮಾಜಕ್ಕೆ ಅವರು ಒಂದು ಮಾದರಿ ಕಾರ್ಯಕರ್ತರಾಗಿದ್ದಾರೆ. ಇಂತಹ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಾ ಭಟ್ಕಳದ ಜನತೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡಿರ್ತಕ್ಕಂತಹ ಶ್ರೀ ರಾಮಕೃಷ್ಣ ನಾಯಕ್ ಅವರನ್ನು ಇವತ್ತು ನಾವು ಅವರ ಆರ್ ಕೆ ಟಿ ದೇಗುಲ ದರ್ಶನ ಎಂಬ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಜನತೆಯನ್ನು ಅವರು ಪ್ರೇರೇಪಿಸುತ್ತಿರುವಂತಹ ಕಾರಣಕ್ಕೋಸ್ಕರ ಈ ಭವ್ಯ ವೇದಿಕೆಯಲ್ಲಿ ಅವರಿಗೆ ಕಿರು ಸನ್ಮಾನವನ್ನು ಮಾಡುವುದರ ಮೂಲಕ ಅವರನ್ನು ಗೌರವಿಸ್ತಾ ಇದ್ದೇವೆ. ದಯವಿಟ್ಟು ರಾಮಕೃಷ್ಣ ನಾಯಕರು ಈ ಸನ್ಮಾನ.
ನನ್ನ ಆರಾಧ್ಯ ದೇವಿ ದಂಡಿನ ದುರ್ಗಾ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ಹರಿ ಓಂ. ಬಂಧುಗಳೇ, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಗುರುತಿಸಿ ನನಗೆ ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ.
ನಾನು ನನ್ನ ಜೀವನದಲ್ಲಿ ಏನಾದರೂ ಸಮಾಜದ ಕೆಲಸ ಮಾಡಿದ್ರೆ ಅದೊಂದು ಅಳಿಲು ಸೇವೆ ಅಂತ ನಾನು ಭಾವಿಸಿದ್ದೇನೆ. ನಾನು ಇಲ್ಲಿಯ ತನಕ ನಾನು ಏನು ಸಮಾಜದ ಕೆಲಸ, ದೇವಸ್ಥಾನದ ಬಗ್ಗೆ ಹೇಳಿದ್ರು, ದಂಡಿನ ದುರ್ಗಾ ದೇವಸ್ಥಾನ ಸತತ ಇಪ್ಪತ್ಮೂರು ವರ್ಷದ ನಿರಂತರ ಹೋರಾಟ ಅದು. ಇವತ್ತಿಗೂ ನಾನು ಆ ದೇವಸ್ಥಾನದ ಸೇವೆಯನ್ನು, ಆ ದೇವಿಯ ಸೇವೆಯನ್ನು ಮಾಡ್ತಾ ಇದ್ದೇನೆ. ಆ, ಹಾಗೆ ನಮ್ಮ ಆರ್ ಕೆ ಟಿವಿ ಬಗ್ಗೆ ಈಗ ಈಗಾಗಲೇ ರಾಮಣ್ಣ ಅವರು ಹೇಳಿದ್ರು. ನಾನು ಒಂದು ಚಾನಲ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕೆಂದ್ರೆ ನಾನು ತುಂಬಾ ವರ್ಷದಿಂದ ಬೋನ್ಸಾಯಿ ವೃಕ್ಷವನ್ನ ಬೆಳೆಸ್ತಾ ಇದ್ದೆ. ಆ ಬೋನ್ಸಾಯಿ ವೃಕ್ಷದ ಬಗ್ಗೆ ಮಾಹಿತಿಯನ್ನು ಕೊಡ್ಬೇಕು ಅಂತ ಚಾನಲ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಕೆಲವು ನನ್ನ ಆ, ಹಿತೈಷಿಗಳು, ಸಂಘ ಪರಿವಾರದ ಪ್ರಮುಖರು ನನಗೆ ಒಂದು ಸಲಹೆಯನ್ನು ಕೊಟ್ಟರು. ನೀವು ಹೇಗೋ ದೇವಸ್ಥಾನದ ಬಗ್ಗೆ ಆ, ಧಾರ್ಮಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರಿ, ಹಾಗಾಗಿ ತಾವು ಈ ಚಾನಲ್ ನಲ್ಲಿ ಈ ಚಾನಲ್ ಹೆಸರನ್ನ ಚೇಂಜ್ ಮಾಡ್ತೀರೋ ಅಥವಾ ಇದೇ ಹೆಸರಿನಲ್ಲಿ ಇದು ಮಾಡ್ತೀರೋ, ದೇವಸ್ಥಾನದ ಭಟ್ಕಳದಲ್ಲಿ ದೇವಸ್ಥಾನದ ಬಗ್ಗೆ, ಭಟ್ಕಳದಲ್ಲಿರುವಂತಹ ಎಲ್ಲ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಡುವಂತ ಒಂದು ಕೆಲಸ ಮಾಡಿ ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗೆ ಆ ಚಾನಲ್ ನಮ್ಮ ಆರ್ ಕೆ ಟಿವಿ ಅನ್ನುವಂತ ಮರು ನಾಮಕರಣವನ್ನು ಮಾಡಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಚಾಲನೆ ಕೊಟ್ಟೆ. ಕೆಲವರು ಹೇಳ್ತಾ ಇದ್ರು, ಏನೋ ಆ, ತಾವು ಭಟ್ಕಳ ಅಂದ ತಕ್ಷಣ ಎಲ್ಲರೂ ಹೇಳುದು ಭಟ್ಕಳದಲ್ಲಿ ಹಿಂದೂಗಳಿದ್ದಾರ. ನಮ್ಮ ದಂಡಿನ ದುರ್ಗ ದೇವಸ್ಥಾನದ ಆಡಳಿತ ಸಮಿತಿಯ ಒಬ್ರು ಅಲ್ಲಿ ಅವರು ಹೇಳ್ತಾ ಇದ್ರು, ತಾವು ಹೊರಗಡೆ ಹೋದಂತ ಸಂದರ್ಭದಲ್ಲಿ ಕೇಳ್ತಾರೆ, ಹಾಗಾಗಿ ದೇವದುರ್ಗ ದರ್ಶನ ಅನ್ನುವಂಥ ಕಾರ್ಯಕ್ರಮವನ್ನ ನಡೆಸಿಕೊಡಿ ಅಂದ್ರು. ಹಾಗಾಗಿ ಅನೇಕ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಅಂತ ಒಂದು ಕೆಲವೊಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದು, ಹಾಗೆ ತಾವೆಲ್ಲರೂ ಬಂದಿರುವುದು ಇವತ್ತು ವಾಗ್ಮಿಗಳಾದ ಚಕ್ರವರ್ತಿ ಸೂಲಿಬೆಲೆಯವರ ಮಾತನ್ನ ಕೇಳಲಿಕ್ಕೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಇಲ್ಲಿ ಕರೆದು ನನಗೆ ಸನ್ಮಾನ ಮಾಡೋದಕ್ಕೆ, ಈ ವೇದಿಕೆಯಲ್ಲಿ ಇಷ್ಟೊತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟವರಿಗೆ ಹಾಗಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.